ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರೆಯಬೇಡಿ. ಈ ಕಡೆ ಅಜಿತ್, ಭೂಮಿ, ಸಂಗೀತ, ರಾಮಣ್ಣ, ಶ್ರವಣ್ಣ ಎಲ್ಲ ಸಡಗರ ಸಂಭ್ರಮದಿಂದ ಮದ್ವೆ ಮಾಡ್ತಾ ಇರ್ತಾರೆ. ಮದ್ವೆ ಮಾಡ್ತಾ ಇದ್ರೆ ಇಲ್ಲಿ ಶಿವು ಹಾಗೇನೆ ಪಲ್ಲವಿ, ಪೂರ್ಣಿಮಾ ಎಲ್ಲ ನಿಂತಿರ್ತಾರೆ. ಸೌಮ್ಯನ್ಗೆ ಶಾಸ್ತ್ರ ನಡೀತಾ ಇರುತ್ತೆ. ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರು ಪೇದೆಗಳನ್ನ ಕರ್ಕೊಂಡು ಬಂದ್ಬಿಟ್ಟು ಅರೆಸ್ಟ್ ಮಾಡ್ರಿ ಇವ್ರನ್ನ ಅಂತಾರೆ. ಯಾಕೆ ಸರ್, ನಾನೇನ್ ಮಾಡಿದೀನಿ ಅಂತೇಳಿ ಶಿವು ಕೇಳ್ತಾನೆ. ಕೇಳ್ತಿದ್ದಾಗೇನೆ ಇನ್ಸ್ಪೆಕ್ಟರ್ ಇದ್ದಿದ್ದು, ಅಲ್ಲ ರೀ, ನೀವು ಡ್ರಗ್ಸ್ ಅನ್ನ ಬಚ್ಚಿಟ್ಟಿದ್ದೀರ ಮನೆಯೊಳಗೆ, ಮನೆಯೆಲ್ಲ ಸರ್ಚ್ ಮಾಡ್ರಿ, ಇಮಿಡಿಯೇಟ್ ಅರೆಸ್ಟ್ ಮಾಡ್ರಿ ಇವ್ರನ್ನ. ಹಾಗಂತಿದ್ದಾಗೇನೆ ಅಜಿತ್ ಓಡ್ಬರ್ತಾರೆ. ಹೌದಾ, ಯಾವ ಗ್ಯಾರಂಟಿ ಅಲ್ಲ, ಇಲ್ಲಿ ಏನ್ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು ನೀವು ಯಾವ ಸಾಕ್ಷಿ ಮೇಲೆ ನೀವು ಈ ರೀತಿ ಅರೆಸ್ಟ್ ಮಾಡ್ತಾ ಇದ್ದೀರ ಶಿವನ? ಹಾಗಂತಿದ್ದಾಗನೇ ನೀವ್ಯಾರ್ರಿ ಅದನ್ನೆಲ್ಲ ಕೇಳೋಕೆ? ಹೌದು ಬಿಡಿ, ನಾನು ಯಾರಾದ್ರೆ ಏನಲ್ವಾ, ನಿಮ್ಗೇನಾಗ್ಬೇಕು ನಾನು ಯಾರಾದ್ರೆ? ಯಾಕೆಂದ್ರೆ ನೀವು ಅಪಾರ್ಟ್ಮೆಂಟ್ ಮೇಲೆ ಅಪಾರ್ಟ್ಮೆಂಟು ತಗೊಳ್ತಾ ಇರೋದು ಈ ರೀತಿನೇ ಅಂತ ಅನ್ಸುತ್ತಲ್ವಾ, ಅದಕ್ಕೆ ಕೇಳಿದೆ ಅಷ್ಟೆ. ಅಷ್ಟರಲ್ಲಿ ಭೂಮಿ ಅವರು ಯಾರು ಗೊತ್ತಾ ನಿಮ್ಗೆ? Siddaghatta police station inspector Ajit Ram Narayan. ಹಾಗಂತಿದ್ದಾಗೇನೆ ಈ ಇನ್ಸ್ಪೆಕ್ಟ್ರು, ಸರ್ ಸರ್ ಅದೆಲ್ಲ ಯಾಕೆ ಸರ್, ಈಗ ಯಾಕೆ ಸರ್ ಅದನ್ನೆಲ್ಲ ಮಾತಾಡ್ತೀರಾ? ಅದಕ್ಕೆ ಅಜಿತ್ ಹೇಳ್ತಾರೆ, ಹೌದ್ರಿ, ನೀನ್ ಇದೇ ತರ ಅನ್ಸುತ್ತೆ ಅಲ್ವಾ ದುಡ್ಡು ಮಾಡ್ತಾ ಇರೋದು, ಅಪಾರ್ಟ್ಮೆಂಟ್ ಮೇಲೆ ಅಪಾರ್ಟ್ಮೆಂಟ್ ತಗೋತಾ ಇರೋದು, ಅದನ್ನೆಲ್ಲ ತೆಗಿಬೇಕಾ? ಹಾಗಂತಿದ್ದಾಗೇನೆ ಆ ಇನ್ಸ್ಪೆಕ್ಟ್ರು, ಬನ್ನಿ ಸರ್ ಈ ಕಡೆ ಮಾತಾಡೋಣ ಅಂತೇಳಿ ಪಕ್ಕಕ್ಕೆ ಕರೆದ್ಬಿಟ್ಟು, ಸರ್ ನಾನು ಹೊರ್ಟೋಗ್ತೀನಿ ಸರ್, ಸಾರಿ ಸರ್ ಅಂತೇಳಿ ಹೊರ್ಟೋಗ್ತಾರೆ. ಶಿವು ಇವತ್ತು ಬ್ರೋ ನೀ ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಏನಾಗ್ತಿತ್ತು, ಸ್ಟೇಷನ್ ಒಳಗಿರ್ಬೇಕಿತ್ತು. ಇವ್ರ ಕಡೆ ತಿರುಗ್ತಾರೆ ಶಿವಾನಿ ಮತ್ತೆ ಅವನಿ ಕಡೆಗೆ. ಅಲ್ಲ, ಮಾಡೋ ಅಂತವ್ರು ನೇರವಾಗಿ ಆಪಾದನೆ ಮಾಡ್ಬೇಕು, ಈ ಮನೇಲಿ ಇರೋದು ಇಷ್ಟ ಇಲ್ಲ ಅಂದ್ರೆ ಹೇಳಿ ನೇರವಾಗಿ ಹೊರಟೋಗ್ತೀನಿ, ಅದ್ ಬಿಟ್ಟು ಈಗ ಕದ್ದು ಮುಚ್ಚಿ ಯಾಕೆ ಹೀಗೆ ಆಪಾದನೆ ಮಾಡ್ತೀರಾ? ಶಿವಾನಿನೂ ಅವನಿನೂ ಹೇಳ್ತಾರೆ, ನಾವೇನ್ ಮಾಡ್ದೋ ನಿನಗೆ, ನಮ್ಮನ್ನ ಯಾಕೆ ನೀನು ಆಪಾದನೆ ಮಾಡ್ತೀಯ ನಮ್ಮ ಮೇಲೆ? ಅದಕ್ಕೆ ಶಿವು ಹೇಳ್ತಾರೆ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿಯುತ್ತೆ ಅಂತ ಹೇಳ್ಬಿಟ್ಟು ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ಅನ್ಕೋಬೇಡಿ, ಗೊತ್ತಾಯ್ತಲ್ಲ, ನೀವು ಮಾಡೋ ಕುತಂತ್ರ ಎಲ್ಲ ಗೊತ್ತಿದೆ, ನನ್ನ ಮೇಲೇನೆ ಆಪಾದನೆ ಒರ್ಸಿ ಈ ತರ ಎಲ್ಲ ನನ್ನ ಅವಮಾನ ಮಾಡಕ್ಕೆ ಮುಂದಾಗಿದ್ದೀರಾ, ಮದ್ವೆ ಮನೆ ಶುಭ ಕಾರ್ಯ ನಡೀತಾ ಇದೆ ಅಂತೇಳಿ ಸುಮ್ಮನೆ ಇದ್ದೀನಿ. ಅದಕ್ಕೆ ಸೌಮ್ಯ, ಬಿಡು ಬ್ರೋ ಬಿಡು, ಆ ಅಜಿತ್ತು ರಾಮಣ್ಣ ಸಂಗೀತ ಎಲ್ಲ ಸುಮ್ಮನಿರಪ್ಪ ಶಿವು, ಶುಭ ಕಾರ್ಯ ನಡೀತಾ ಇದೆ ಸುಮ್ಮನಿದ್ಬಿಡು, ಈಗ ಮಾತಾಡೋ ಒತ್ತಲ್ಲ.
ಅದಕ್ಕೆ ಪೂರ್ಣಿಮನು ಕೂಡ ಗದರ್ತಾರೆ, ಏನ್ ಶಿವಾನಿ ನೀನು ಸುಮ್ಮನೆ ಇರ್ತೀಯ, ಅವನೇ ಇದ್ದವಳು ಅಲ್ಲಮ್ಮ, ನಿಂಗೆ ಗೊತ್ತಿಲ್ವಾ ನಿನ್ಗೆ, ಇವನು ಯಾರಮ್ಮ ಇವನು, ನಮ್ಮ ಮೇಲೆ ಅವ ಆಪಾದನೆ ಮಾಡ್ತಾನಲ್ಲ. ಮತ್ತೆ ಗದರ್ತಾರೆ ಪೂರ್ಣಿಮಾ, ಸುಮ್ಮನೆ ಇರ್ತೀಯ ಅವನಿ, ಈಗ ನೀನ್ ಇಲ್ಲದನ್ನೆಲ್ಲ ಅವಾಂತರ ಮಾಡಿ ಈಗ ಶುಭ ಕಾರ್ಯದಲ್ಲಿ ಅಡ್ಡಿ ಮಾಡೋಣ ಅಂತ ಇದೀಯಾ, ನನಗ್ ಗೊತ್ತಿದೆ ನೀವೆಲ್ಲ ಏನ್ ಮಾಡಿದಿರಂತ, ಸುಮ್ಮನಿದ್ರೆ ಸರಿ ಅಂತೇಳಿ ಬಾಯಿ ಮುಚ್ಚಿಸ್ತಾರೆ. ಅಂದ್ರೆ ಶಿವಗ್ ಬೇಸರ ಆಗುತ್ತೆ ಸಾಕಷ್ಟು. ಹಾಗೆ ನಿಂತಿರ್ತಾರೆ, ಎಲ್ಲ ಹೊರಟೋಗ್ತಾರೆ. ಹೊರಟೋದ್ಮೇಲೆ ಅದಕ್ಕೆ ಪೂರ್ಣಿಮಾ, ಬಪ್ಪ ಶಿವು ಆಮೇಲೆ ಮಾತಾಡೋಣ ಮದ್ವೆ ಆದ್ಮೇಲೆ, ಬಾ ಊಟ ಮಾಡೋಣ. ಶಿವು ಹೇಳ್ತಾನೆ, ಊಟ ಊಟ ಮಾಡೋಗಿ ಮಾಡೋಗಿ ಮಾಡೋಗಿ, ಬಟ್ಟೆ ಬಹಳ ತುಂಬಿಟ್ಟಿದೆ ನನಗೆ. ಹಾಗಂತಿದ್ದಾಗನೇ ಪೂರ್ಣಿಮಾ ಬೇಸರ ಮಾಡ್ಕೊಂಡು, ಯಾಕಪ್ಪ ಶಿವ ಹಾಗಂತೀಯ, ನಾನ್ ನಿನ್ನಮ್ಮ ಕರಿತಾ ಇದ್ದೀನಿ, ಬರ್ಬೇಕು ಅಂದ್ರೆ ಬರ್ಬೇಕು ಊಟಕ್ಕಷ್ಟೇ. ಸಂಗೀತ ತಟ್ಟೆಗೆ ತನ್ ತುಂಬಿಕೊಂಡು ತಂದ್ಬಿಟ್ಟು ಕಲ್ಸ್ಬಿಟ್ಟು, ತಗೋ ಪೂರ್ಣಿಮಾ ತಿನ್ಸು ತಿನ್ಸೋಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಮತ್ತೆ ಸಂಗೀತ ಕುಡಿಲಿ ಕೈ ತುತ್ತು ಕೊಡೋಣ ಅಂದಾಗ ಶಿವು, ನನ್ಗಿದೆಲ್ಲ ಅಭ್ಯಾಸ ಇಲ್ಲ, ನನ್ಗೆ ಕೈ ತುತ್ತೆಲ್ಲ ತಿಂದು ನನ್ಗೆ ರೂಢಿನೇ ಇಲ್ಲ, ನನ್ಗೆ ಈಗೆಲ್ಲ ತಿನ್ಸ್ಕೊಂಡು ಅಂತ ಅಂದಾಗ ಪೂರ್ಣಿಮಾ ತಿನ್ನಪ್ಪ ಶಿವು. ಸಂಗೀತ ಹೇಳ್ತಾರೆ, ಶಿವು ನಿನಗೆ ಪೂರ್ಣಿಮೆ ನಂಗೆ ಬಹಳ ಸಾಫ್ಟ್ ಆಗಿ ಹೇಳೋಕ್ ನನಗೆ ಬರೋದಿಲ್ಲ, ತಿನ್ನು ಅಂದ್ರೆ ತಿನ್ಬೇಕಷ್ಟೇ ಅಂತ ಹೇಳಿ ತಿನ್ನಿಸ್ತಾರೆ. ಒಂದು ಗುಕ್ಕು ತಿನ್ಸ್ಬಿಟ್ಟು ಪೂರ್ಣಿಮಾ ತಗೋ ಕೈ ತುತ್ತು ಕೊಡು. ಸರಿ ಕೈ ತುತ್ತು ಕೊಡ್ತಾರೆ, ತಿಂತಾರೆ. ಈ ಕಡೆ ಅಜಿತ್ ಮತ್ತೆ ಸತ್ಯಣ್ಣ ಮಾತನಾಡ್ತಾ ನಿಂತಿರ್ತಾರೆ. ಅಜಿತ್ ಹೇಳ್ತಾರೆ, ಸತ್ಯಣ್ಣ ಆದಷ್ಟು ಬೇಗ ನೀವು ಡೈವೋರ್ಸ್ ಕೊಡಿಸ್ಬಿಡಿ, ಪಲ್ಲವಿ ನೋವು ನೋಡಕ್ಕಾಗಲ್ಲ, ಈ ಮನೆಯಲ್ಲಿ ಎಲ್ಲ ಡೇಂಜರ್ಸೇ, ಯಾರು ಏನ್ ಸರಿ ಇದಾರೆ ಅಂತ ಹೇಳಕ್ಕಾಗಲ್ಲ. ಹಾಗಂದಾಗ ಸತ್ಯಣ್ಣ, ಆಯ್ತಪ್ಪ, ನಾನು ಕೂಡ ನನ್ನ ಪರಿಚಯ ಇರ್ತಕ್ಕಂಥ ಬಹಳ ಸೂಕ್ತವಾದಂತ ಲಾಯರ್ಗೆ ಹೇಳಿದ್ದೀನಿ, ಡೈವೋರ್ಸ್ ಆಗತ್ತೆ, ವರಿ ಮಾಡ್ಬೇಡ. ಅಷ್ಟರಲ್ಲಿ ಭೂಮಿ ಕಣ್ಣೀರು ಒರೆಸ್ತಾ ಬರ್ತಾಳೆ. ಅಜಿತ್ ಇದ್ದು, ಭೂಮಿ ಯಾಕೆ ಕಣ್ಣೀರು ಒರೆಸ್ಕೊಳ್ತಾ ಇದೀಯಾ? ಭೂಮಿ ಹೇಳ್ತಾಳೆ, ಹಂಗೇನಿಲ್ಲ ಸಾಹೇಬ್ರೆ, ಕಣ್ಣಿಗೇನೋ ಧೂಳ್ ಬೀಳ್ತು. ಅಜಿತ್ ಹೇಳ್ತಾನೆ, ಧೂಳ್ ತೆಗಿಯೋದಕ್ಕೂ ಕಣ್ಣೀರು ಒರೆಸ್ಕೊಳ್ಳೋದಕ್ಕೂ ವ್ಯತ್ಯಾಸ ನಂಗೆ ಗೊತ್ತಾಗಲ್ಲ ಅಂತ ಹೇಳ್ತೀಯಾ? ಅದೇನ್ ಹೇಳು, ನಂಗೆ ಗೊತ್ತಿದೆ ನೀನ್ ದುಃಖ ಪಡ್ತಿದೀಯಾ ಅಂತ. ಬಿಡೋದಿಲ್ಲ. ಭೂಮಿ ಚೇರ್ ಮೇಲೆ ಕೂತ್ಕೊಂಡು, ಸಾಹೇಬ್ರೆ ಇವತ್ತು ಸೌಮ್ಯಗೆ ಮಾತೃಭೋಜನ, ನನಗೆ ನೆನಪಾಯ್ತು, ಪ್ರತಿ ತಿಂಗಳು ದಿನಗಳು ಎಲ್ಲ ಕಾಯ್ತಾನೆ ಇರ್ತೀನಿ, ನನ್ನ ತಾಯಿ ಇವತ್ ಬರ್ತಾರೆ ಅವತ್ ಬರ್ತಾರೆ, ನನಗೂ ಕೂಡ ಮದ್ವೆ ಆಗಿ ಹೋದಂತ ಹೆಣ್ಣಿಗೆ ಮಾತೃಭೋಜನ ಅಂತೇಳಿ ಅವಳಿಗೆ ಇಷ್ಟವಾದಂತ ಎಲ್ಲ ಅಡಿಗೆನ ಮಾಡಿ ತಿನ್ನಿಸ್ತಾಳೆ ತಾಯಿ ಆದವಳು. ನನ್ಗೆ ಇವತ್ತು ತಿನ್ನಿಸ್ತಾರೆ, ನಾಳೆ ಬರ್ತಾರೆ ನಾಳೆ ಬರ್ತಾರೆ ಅಂದ್ರೆ ಎಲ್ಲಿ ನನ್ನ ತಾಯಿ ಬರ್ಲೇ ಇಲ್ಲ. ಆ ಭಗವಂತ ಸಮುದ್ರ ಮಥನ ಮಾಡಿದಾಗ ಆಗ ಅಮೃತಕ್ಕೋಸ್ಕರ ಮತನ ಮಾಡ್ತಾರೆ. ಆದ್ರೆ ಆ ಭಗವಂತ ತಾಯಿ ಎದೆ ಹಾಲಿನಲ್ಲಿ ಅಮೃತ ಇಟ್ಟು ಮಗುವಿಗೆ ಉಣಬಡಿಸಿದಾನೆ. ಅದಲ್ಲದೆ ಅದಾದ್ಮೇಲೆ ದೊಡ್ಡವರಾದ್ಮೇಲೂ ಕೂಡ ತಾಯಿಯ ಕೈಯೆಲ್ಲ ಅಮೃತವನ್ನ ಇಟ್ಟಿದ್ದಾನೆ ಮಗುವಿಗೆ ಒಳ್ಳೇದಾಗ್ಲಿ ಅಂತ. ಅದರಿಂದ ತಾಯಿ ಏನೇ ವಿಷ ಕೊಟ್ಟರು ಕೂಡ ಆ ಮಗುಗೆ ಅಮೃತವಾಗಿ ಪರಿವರ್ತನೆ ಆಗುತ್ತಂತೆ. ಅಂತಹ ದೇವತೆ ಅಂತ ತಾಯಿ ಇವತ್ತು ನನಗೆ ಉಣಬಡಿಸೋಕೆ ಇಲ್ವಲ್ಲ ಅಂತ ಬಹಳ ಸಂಕಟ ಆಗ್ತಾ ಇದೆ ಸಾಹೇಬ್ರೆ, ಅದಕ್ಕೆ ನನಗೆ ಅಳು ತಡೆಯಕ್ಕಾಗ್ತಾ ಇಲ್ಲ ಹಾಗಂತಿದ್ದಾಗನೇ ಅಜಿತ್ ಭೂಮಿ ಆ ಕಡೆ ಸಂಗೀತನೂ ಕೂಡ ನೋಡಿ ನೊಂದ್ಕೋತಾರೆ. ಅಜಿತ್ ಹೇಳ್ತಾನೆ, ಭೂಮಿ ಅಷ್ಟೇ ತಾನೇ, ಯಾಕಷ್ಟು ನೊಂದ್ಕೊಳ್ತೀಯ? ನಿಂಗ ಅಪ್ಪ ಅಮ್ಮ ಇಲ್ದಿದ್ರೇನಂತೆ, ಅಪ್ಪ ಅಮ್ಮ ಗಂಡ ಎಲ್ಲ ಆಗಿ ನಿನಗೆ ನಾನೇ ನಿನ್ಗೆ ಆ ಸ್ಥಾನದಲ್ಲಿ ನಿಂತು ಉಣಬಡಿಸ್ತೀನಿ. ನಿನ್ಗೆ ಇಷ್ಟವಾದ ಎಲ್ಲ ಮಾತೃಭೋಜನ ನಾನೇ ಮಾಡ್ತಿನಿಸ್ತೀನಿ. ಜೀವನದ ಕೊನೆಯ ಉಸಿರಿರುವವರೆಗೂ ಕೂಡ ನಿನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡದೆ ನಿನ್ನನ್ನ ಪ್ರೀತಿಯಿಂದ ಅಕ್ಕರೆಯಿಂದ ಗಂಡನಾಗಿ ಗಂಡನ ಸ್ಥಾನ ತುಂಬಿ ನಿನ್ನನ್ನ ನಡ್ಸ್ಕೊಂಡು ಹೋಗ್ತೀನಿ, ದುಃಖ ಪಡ್ಬೇಡ, ನಗು ಅಂತ ಹೇಳಿ ಭೂಮಿ ನಗು ಮುಖದಲ್ಲಿ ನಗು ತರಿಸ್ತಾನೆ ಅಜಿತ್. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.